ಆತ ಹಾಸ್ಯ ನಟ, ರಿಯಾಲಿಟಿ ಶೋಗಳ ಮೂಲಕ ಹೆಸರು ಮಾಡಿದ್ದ, ಚಲನಚಿತ್ರಗಳಲ್ಲೂ ಗಟ್ಟಿಯಾಗಿ ನೆಲೆಯೂರುವ ಪ್ರಯತ್ನ ಮಾಡಿದ್ದ. ಆದರೆ ಘೋರ ವಿಧಿ ಆ ಕಲಾವಿದನ ಬದುಕಿಗೆ ಕೊಳ್ಳಿ ಇಟ್ಟಿದೆ.
ಕಾಮಿಡಿ ಕಿಲಾಡಿಗಳು ಸೀಸನ್ 3ರ ವಿನ್ನರ್ ಹಾಸ್ಯ ನಟ Rakesh Poojary ಅಸುನೀಗಿದ್ದಾರೆ. ಜಸ್ಟ್ 33 ವರ್ಷದ ಯುವ ಕಲಾವಿದನ ಬದುಕು ಹೃದಯಾಘಾತದ ಮೂಲಕ ಅಂತ್ಯವಾಗಿದೆ. ಕಿರುತೆರೆಯ ರಿಯಾಲಿಟಿ ಶೋ, ಧಾರಾವಾಹಿ ಜೊತೆಗೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ರಾಕೇಶ್ ಸದ್ಯ ಕಾಂತಾರ ಪ್ರೀಕ್ವೆಲ್ನಲ್ಲಿ ಅಭಿನಯಿಸ್ತಾ ಇದ್ರು. ನಿನ್ನೆ ಬೆಳಿಗ್ಗೆ ಉಡುಪಿಯಲ್ಲಿ ಬೈಂದೂರಿನಲ್ಲಿ ಕಾಂತಾರ ಸಿನಿಮಾ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದ ರಾಕೇಶ್ ರಾತ್ರಿ ಕಾರ್ಕಳ ತಾಲೂಕಿನ ನಿಟ್ಟೆ ಗ್ರಾಮದಲ್ಲಿ ಗೆಳೆಯನ ಮೆಹಂದಿ ಕಾರ್ಯಕ್ರಮಕ್ಕೆ ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ರು. ಮಧ್ಯರಾತ್ರಿ ತನಕ ಎಲ್ಲರ ಜೊತೆ ನಗು ನಗುತ್ತಲೇ ಇದ್ದ ರಾಕೇಶ್ಗೆ ಎದೆನೋವು ಕಾಣಿಸಿಕೊಂಡಿದೆ. ಸುಸ್ತಾಗಿದೆ ಅಂತ ಸ್ನೇಹಿತರ ಜೊತೆ ಹೇಳಿದ ಕೆಲವೇ ಕ್ಷಣಗಳಲ್ಲಿ ರಾಕೇಶ್ ಉಸಿರು ಚೆಲ್ಲಿದ್ದಾರೆ. ಇನ್ನು ನಟಿ ರಕ್ಷಿತಾ ಪ್ರೇಮ್, ನಿರ್ದೇಶಕ ಯೋಗರಾಜ್ ಭಟ್, ಅನುಶ್ರೀ ಸೇರಿ ಹಲವರು ರಾಕೇಶ್ನ ಅಂತಿಮ ದರ್ಶನ ಪಡೆದರು. ಅಜಾತ ಶತ್ರುವಿನಂತೆ ಇದ್ದ ರಾಕೇಶ್ನ ನೆನೆದು ಕಣ್ಣೀರಾದ್ರು.
ತುಂಬ ವರ್ಷಗಳಿಂದ ನಂಗೆ ರಾಕೇಶ್ ಪರಿಚಯ. ಕಾಮಿಡಿ ಕಿಲಾಡಿಗಳು ಗೆದ್ದವನು, ಅಷ್ಟೇ ಟ್ಯಾಲೆಂಟೆಡ್ ಆ್ಯಂಡ್ ಆಫ್ ಸ್ಕ್ರೀನ್ ಅಷ್ಟೇ ಒಳ್ಳೆ ಹುಡುಗ ಅವನು. ಬಹುಶಃ ನಮ್ಮದು ಕಾಮಿಡಿ ಕಿಲಾಡಿಗಳು ಯಾವಾಗಲೂ ಒಂದು ಕುಟುಂಬದ ಥರನೇ ಇದ್ವಿ.
ರಾಕೇಶ್ರ ಅಂತಿಮ ಮೆರವಣಿಗೆಯಲ್ಲಿ ಸಾವಿರಾರು ಜನರು ಪಾಲ್ಗೊಂಡಿದ್ರು. ಬಳಿಕ ಹೋಡಿಯಲ್ಲಿರುವ ಸ್ಮಶಾನದಲ್ಲಿ ರಾಕೇಶ್ರ ಅಂತ್ಯಕ್ರಿಯೆ ನಡೆಯಿತು. ಅಗ್ನಿಸ್ಪರ್ಶ ಮಾಡ್ತಾ ಇದ್ದಂತೆ ಹಾಸ್ಯ ನಟನ ದೇಹ ಪಂಚಭೂತಗಳಲ್ಲಿ ಲೀನವಾಯಿತು. ಪ್ರಜ್ವಲ್ ಅಮೀನ್, TV9 Udupi.